ಅವ್ರು ಬರಬೇಕು ಅನ್ನಕತ್ತಿ ಸುಮಾರು ದಿನ ಆಗಿತ್ತು. ಒಂದು 2-3 ಟೈಮ್ ಏನೋ ಪ್ಲಾನ್ ಆಗಿ ಕ್ಯಾನ್ಸಲ್ ಆಗಿದೆ. ಏನು ಸಂಗೀತ?
ಹೌದು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಲ್ವಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಸೊ ನಾನು ಕೂಡ ಸೂಪರ್ ಆಗಿದ್ದೀನಿ, ತುಂಬಾ ಖುಷಿ ಖುಷಿಯಾಗಿದ್ದೀನಿ ಇವತ್ತು. ಸೊ ಇವತ್ತು ನನ್ನ Special ಡೇ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರೋದೇ ಏನೋ ಒಂಥರ ಖುಷಿ ಇದೆ. ಇವತ್ತು ಏನು Special ಡೇ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಸೊ ಇವಾಗ ಮಾರ್ನಿಂಗ್ ನಾನು ಎದ್ಬಿಟ್ಟು ಸ್ವಲ್ಪ ಆಲೂಗಡ್ಡೆನ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ದೋಸೆ ಹಿಟ್ಟನ್ನು ರುಬ್ಬಿ ಇಟ್ಕೊಂಡಿದ್ದೆ. ಸೊ ನಾನು ಯಾವಾಗಲೂ ಒಂದೇ ಟ್ರಿಕ್ಸ್ನ ಯೂಸ್ ಮಾಡ್ತೀನಿ. ದೋಸೆ ಹಿಟ್ಟನ್ನ ರುಬ್ಬಿಟ್ಟು ಅದ್ರ ಮೇಲೆ ಏನಾದರೂ ವೆಯ್ಟ್ ಇಟ್ಬಿಟ್ಟು ಮಲ್ಕೊಂಡಿರ್ತೀನಿ. ನೈಟ್ ಓವರ್ ನೈಟ್ ಹಾಗೆ ಬಿಟ್ಟಿರ್ತೀನಿ. ಅದೆಷ್ಟು ಚೆನ್ನಾಗಿ ಹಿಟ್ಟು ಉದ್ಗ ಬಂದಿರುತ್ತೆ ಅಂದರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು 2-3 ವೀಡಿಯೋದಲ್ಲಿ ಹೇಳ್ಕೊಟ್ಟಿರ್ಬೋದು. ಆಮೇಲೆ ನನ್ನ ಕುಕ್ಕಿಂಗ್ ಚಾನಲಲ್ಲೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಹಿಟ್ಟನ್ನು ಯಾವ ರೀತಿ ಉದುಗ್ ಬರ್ಸೋದು ಅಂತ ಹೇಳಿ. ಸೊ ಅದನ್ನೆಲ್ಲ ನಾನು ಸೈಡಿಗೆ ಇಟ್ಕೊಂಡು ಒಂದು ಸೈಡಲ್ಲಿ ಆಲೂಗಡ್ಡೆ ಎಲ್ಲ ತೊಳ್ಕೊಂಡು ಅದನ್ನು ಹೆಚ್ಕೊಳ್ತಾ ಇದ್ದೀನಿ. ಇನ್ನೊಂದು ಸೈಡಲ್ಲಿ ನಾನು ಅಳವೆ ಬೀಜದ್ದು ಒಂದು ರೆಸಿಪಿ ಮಾಡ್ಕೊಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಆಲ್ರೆಡಿ ಸ್ನಾನಕ್ಕೆ ಹೋಗಿದ್ದಾರೆ. ಸೊ ಅವ್ರು ಸ್ನಾನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅಳವೆ ಬೀಜದ್ದು ರೆಸಿಪಿ ಮಾಡಿಕೊಡ್ತೀನಿ. ಸೊ ಅದು ಯಾಕೆ ಅಂತ ಹೇಳ್ಬಿಟ್ಟು ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದೆ. ಸೊ ಅವ್ರಿಗೆ ಅವಾಗವಾಗ ಬ್ಯಾಕ್ ಪೇನ್ ಬರೋದ್ರಿಂದ ವೀಕಲ್ಲಿ ನಾನು ಒಂದು 2-3 ಟೈಮ್ ಅವರಿಗೆ ಆ ಥರ ಅಳವೆ ಬೀಜದನ್ನು ಮಾಡಿಕೊಡ್ತಾ ಇದ್ದೀನಿ. ಸೊ ಇನ್ನೊಂದು ಸೈಡಲ್ಲಿ ಹಾಲು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಹಾಲನ್ನೇ ಹಾಕಿ ಕೊಡ್ತೀನಿ ಅವರಿಗೆ. ಬೇಕು ಅಂದರೆ ನೀವು ತುಪ್ಪ ಕೂಡ ಆ್ಯಡ್ ಮಾಡಿಕೊಂಡು ಕುಡಿಬೋದು, ಚೆನ್ನಾಗಿರುತ್ತೆ. ತುಪ್ಪ ಹಾಲು ಯಾವುದಾದ್ರೂ ಓಕೆ. ಹಾಗೆ ನಮ್ಮ ಮನೆಯವ್ರು ಸ್ನಾನ ಮುಗಿಸ್ಕೊಂಡು ಬಂದು ಅಳವೆ ಬೀಜದ ರೆಸಿಪಿ ಕುಡಿತಾಯಿದ್ರು. ಸೊ ಅವ್ರಿಗೆ ನಾನು ಗಿಫ್ಟ್ ಅಂತ ಹೇಳಿ ಪ್ಯಾಂಟ್ ಶರ್ಟ್ ತೊಗೊಂಬಂದಿದ್ದೀನಿ. ಸೊ ನಾನು ಯಾವಾಗಲೂ ಕೊಡಿಸ್ತಾ ಇರ್ತೀನಿ.
ನೋಡಿ, ನಮ್ಮ ಮನೆಯವ್ರಿಗೆ ನಾನು ಕೊಟ್ಟಿರೋ ಗಿಫ್ಟ್ ಇಷ್ಟ ಆಗಲಿಲ್ಲ. ಸೊ ವಾಪಸ್ ಬಿಟ್ಟು ಹೋಗಿದ್ದಾರೆ. ಹಾಗೇನಿಲ್ಲ. ಸೊ ಅವ್ರ ಕೆಲಸ ಗೊತ್ತಲ್ವಾ, ಡ್ರೈವಿಂಗ್ ಕೆಲಸ, ಶರ್ಟ್ ಬೇರೆ ವೈಟ್ ಇದೆ. ಸೊ ಹಂಗಾಗಿ ಬೇಡ ಅಂಥೇಳಿ ಬಿಟ್ಟೋದ್ರು. ಬಂದು ಹಾಕ್ಕೊಳ್ತೀನಿ ಸಂಜೆ ಅಂಥೇಳಿ ಪ್ಯಾಂಟ್ ಒಂದು ಹಾಕ್ಕೊಂಡು ಹೋಗಿದ್ದಾರೆ.
ಅದ್ರ ಜೊತೆ ಖಾಕಿ ಶರ್ಟ್ ಹಾಕ್ಕೊಂಡಿದ್ರೆ, ಯಾಕೆಂದರೆ ಡ್ರೈವರ್ಸ್ಗಳಿಗೆ ಆಲ್ಮೋಸ್ಟ್ ಆಲ್ ಖಾಕಿ ಶರ್ಟು ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಹಂಗಾಗಿ ಪ್ಯಾಂಟ್ ಮತ್ತು ಖಾಕಿ ಶರ್ಟನ್ನ ಹಾಕ್ಕೊಂಡು ಹೋಗಿದ್ದಾರೆ. ಹಾಗೆ ಇವಾಗ ನಾನು ದೋಸೆ ರೆಡಿ ಮಾಡ್ತೇನೆ. ಇವಾಗ ನಮ್ಮ ಮನೆಯವ್ರದ್ದೆಲ್ಲ ಬ್ರೇಕ್ಫಾಸ್ಟು ಎಲ್ಲಿ ಕೆಲ್ಸಕ್ಕೆ ಹೋಗ್ತಾರೋ ಸೊ ಅಲ್ಲೇ ಎಲ್ಲ ಆಗ್ಬಿಡತ್ತೆ. ನಾನು ಕೂಡ ದೋಸೆ ರೆಡಿ ಮಾಡಿಕೊಂಡೆ. ಇವತ್ತು ಅಕ್ಕ ಮನೇಲಿ ಏನೂ ಬ್ರೇಕ್ಫಾಸ್ಟ್ ಮಾಡಬೇಡಿ ಅಂತ ಹೇಳಿದೆ. ಯಾಕೆ ಅಂದರೆ ನಾವು ಇವಾಗ ಹತ್ತಿರ ಇರೋದ್ರಿಂದ ಅವ್ರ ಮನೇಲಿ ಏನಾದರೂ Special ಬ್ರೇಕ್ಫಾಸ್ಟ್ ಅಂದಾಗ ನಾವೆಲ್ಲ ಅವ್ರ ಮನೆಗೆ ಹೋಗ್ತೀವಿ. ನಮ್ಮ ಮನೇಲಿ ಏನಾದರೂ Special ಈ ಥರ ದೋಸೆ, ಪೂರಿ, ಇಡ್ಲಿ ಆ ಥರ ಅಂದಾಗ ಅವ್ರು ನಮ್ಮ ಮನೆಗೆ ಹೋಗ್ತಾರೆ. ಸೊ ಹಂಗಾಗಿ ಅವ್ರಿಗೆಲ್ಲ ಇಲ್ಲಿಗೆ ಬರೋದಕ್ಕೆ ಹೇಳಿದ್ದೀನಿ. ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಲ್ಲವಿ ಸ್ವಲ್ಪ ಬೇಗನೆ ಬಂದಿದ್ದಾಳೆ, ನನಗೇನಾದ್ರು ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದ್ಲು. ಅವಳು ಬರೋಷ್ಟ್ರಲ್ಲಿ ನಾನು ಪಲ್ಯ ಚಟ್ನಿ ಅದೆಲ್ಲ ಮಾಡ್ಕೊಂಡಿದ್ದೆ. ಸೊ ಹಾಗೆ ಅಕ್ಕ ಬಂದ್ಲು. ಇದು ಯಾವ ಮೂವಿ ನೇಮ್ ನನಗೆ ಗೊತ್ತಿಲ್ಲ, ಬಟ್ ಇದರಲ್ಲಿ ಈ ಥರ ಬಂದಿದೆ ಅಂತ ಹೇಳ್ಬಿಟ್ಟು ಅವಳು ಬಂದುಬಿಟ್ಟು ಸ್ನ್ಯಾಪ್ಚಾಟಲ್ಲಿ ಫೋಟೋ ತೆಕ್ಕೊಳ್ತಾ ಇದ್ಲು. ಅದು ಅದೇ ಥರ ಬಂತು. ಅದನ್ನು ಹೇಳ್ಕೊಂಡೆ ನಗ್ತಾ ಇದ್ಲು ಅವಳು. ಸೊ ನೋಡು, ಸೇಮ್ ಎರಡೂ ಕಡೆನೂ ಸೇಮ್ ಬಂದಿದೆ. ನಾನು ಸ್ನ್ಯಾಪ್ಚಾಟಲ್ಲಿ ತಕ್ಕೊಳ್ಳೋದಕ್ಕೂ ಮತ್ತು ಅಲ್ಲಿ ಇದು ಟಿವಿಯಲ್ಲಿ ಆ ಫಿಲಮ್ ಬಂದಿದ್ದಕ್ಕೂ ಎರಡು ಸೇಮ್ ಇದೆ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡಿ ನಗ್ತಾ ಇದ್ಲು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು, ಪಾತ್ರೆ ತೊಳ್ಕೊಂಡು, ಕಸ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಸ್ನಾನ ಮಾಡಿಕೊಂಡು, ಪೂಜೆ ಮಾಡಿಕೊಂಡೆ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ಸೊ ನಾನು ದೇವರಿಗೆ ಒಂದು ವಿಶೇಷತೆ ಪೂಜೆನೇ ಇರುತ್ತೆ. ಅದರಲ್ಲೂ ಕೂಡ ಇವತ್ತು ನನ್ನ Special ಡೇ. ಸೊ ಅದೇನು ಅಂತ ಹೇಳಲೇ ಇಲ್ಲ ನಾನು. ಸೊ ಇವತ್ತು Special ಡೇ, ಸೊ ನಮ್ಮದು ಆ್ಯನಿವರ್ಸರಿ ಇದೆ. ಸೊ ಅವರಿಗೆ ಅಂತ ಒಂದು ಚಿಕ್ಕ ಗಿಫ್ಟ್ ಕೊಟ್ಟೆ. ಹೋದ ವರ್ಷ ನಾನು ಅವರಿಗೆ ಸ್ಪೆಕ್ಟ್ ಕೊಟ್ಟಿದ್ದೆ. ಸೊ ಸ್ಪೆಕ್ಟ್ ಯಾವ ಕಾರಣಕ್ಕೆ ಅಂತಂದರೆ, ನೈಟ್ ಟೈಮೆಲ್ಲ ಓಡಾಡ್ತಿರ್ತಾರೆ, ಲೈಟಿನ ಬೆಳಕಿಗೆ ಹುಳುಗಳೆಲ್ಲ ಬಂದು ಕಣ್ಣಿಗೆ ಹೊಡೆಯುತ್ತೆ ಅಂತ ಹೇಳ್ಬಿಟ್ಟು ಹೋದ ವರ್ಷ ಸ್ಪೆಕ್ಟ್ ಕೊಟ್ಟಿದ್ದೆ. ಬಟ್ ಈ ವರ್ಷ ನನ್ನ ಹತ್ರ ಅಷ್ಟೊಂದು ಬಜೆಟ್ ಇರಲಿಲ್ಲ. ಏನಾದರೂ Special ಗಿಫ್ಟ್ ಕೊಡ್ಸೋಣ, ನಾನು ಅವ್ರಿಗೊಂದು ಸ್ಮಾರ್ಟ್ ವಾಚ್ ಕೊಡ್ಸೋಣ ಅನ್ನೋ ಒಂದು ಪ್ಲ್ಯಾನ್ ತುಂಬ ಇತ್ತು. ಬಟ್ ಅಷ್ಟೊಂದು ನನ್ನ ಹತ್ರ ಬಜೆಟ್ ಇರಲಿಲ್ಲ. ಕೊಡಿಸಿದ್ರೆ ಒಂದು ಚೆನ್ನಾಗಿರೋದೇ ಕೊಡ್ಸೋಣ ಅಂತೇಳ್ಬಿಟ್ಟು. ಸೊ ಬಜೆಟ್ ಸ್ವಲ್ಪ ನನಗೆ ಪ್ರಾಬ್ಲಮ್ ಇರೋದ್ರಿಂದ ನಾನು ಅವ್ರಿಗೆ ಒಂದು ಜೊತೆ ಪ್ಯಾಂಟು ಶರ್ಟು ಎತ್ತಿಟ್ಕೊಟ್ಟೆ. ಸೊ ನಮ್ಮನೆಯವರು ನನಗೆ ಆ ಥರ ಆ್ಯನಿವರ್ಸರಿ ಗಿಫ್ಟು, ಬರ್ಡೇ ಗಿಫ್ಟು ಅಂತ ಆ ಥರದ್ದೆಲ್ಲ ನನಗೇನೂ ಕೊಡಿಸಲ್ಲ. ಸೊ ನಾನು ಅದನ್ನ ಎಕ್ಸೆಪ್ಟ್ ಮಾಡೋದು ಇಲ್ಲ. ಇನ್ನೊಂದು, ನನಗೆ ಏನಾದರೂ ಕೇಳಿ ಪಡ್ಕೊಳ್ಳೋದಕ್ಕೆ ನಂಗೆ ಇಷ್ಟ ಇಲ್ಲ. ಪ್ರೀತಿಯಿಂದ ಏನಾದರೂ ಕೊಟ್ಟರೆ ತೊಗೊಳ್ತೀನಿ, ಇಲ್ಲ ಅಂದರೆ ಅದು ಇಲ್ಲ. ಬಟ್ ನನ್ನ ತುಂಬ ಅಂದರೆ ತುಂಬಾ ಖುಷಿ ನನ್ನ ಆ್ಯನಿವರ್ಸರಿ. ನನ್ನ ಲೈಫಲ್ಲಿ ಏನಾದರೂ ನಾನು ಇಷ್ಟಪಟ್ಟಿದ್ದು ಸಿಕ್ಕಿದ್ದೆ ಅಂತ ಅಂದರೆ ಅದು ನಮ್ಮ ಮನೆಯವರು ಅಂತಲೇ ಹೇಳ್ಬೋದು. ಸೊ ನನ್ನ ಲೈಫಲ್ಲಿ ನಾನು ತುಂಬ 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 ಇಷ್ಟಪಟ್ಟು ನನಗೆ ಸಿಕ್ಕಿರೋ ಬೆಸ್ಟ್ ಗಿಫ್ಟ್ ನನ್ನ ಲೈಫ್ ಪಾರ್ಟ್ನರು. ಸೊ ಹಾಗಾಗಿ ನನಗಿದೊಂಥರ ಹಬ್ಬದ ಥರ, ಈ ದೀಪಾವಳಿ ಹಬ್ಬ, ಯುಗಾದಿ ಹಬ್ಬ ಆ ಥರ ಎಲ್ಲ ಇರುತ್ತಲ್ವ. ಸೊ ನನಗೆ ಆ್ಯನಿವರ್ಸರಿ ಅಂತಂದರೆ ನನಗೆ ಆ ಥರ ಹಬ್ಬದ ಥರ ನಾನು ಫೀಲ್ ಮಾಡ್ತೀನಿ. ಸೊ ಬೆಳಗ್ಗೆ ಬೇಗ ಎದ್ದೇಳೋದು, ಅವ್ರಿಗೆ ವಿಶ್ ಮಾಡೋದು, ತಲೆ ಸ್ನಾನ ಮಾಡ್ಕೊಳ್ಳೋದು, ದೇವರಿಗೆ ವಿಶೇಷವಾಗಿ ಪೂಜೆ ಮಾಡೋದು, ಏನಾದರೂ Special ಅಡುಗೆ ಮಾಡೋದು, ಆ ಥರ ನಾನು ಮಾಡ್ತೀನಿ. ಸೊ ಇವತ್ತೇನು Special ಅಡುಗೆ ಅಂದರೆ ನಮ್ಮ ಮನೆಯವ್ರಿಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವ್ರಿಗೆ ತುಂಬ ಇಷ್ಟ ಅಂತ ಒಬ್ಬಟ್ಟು ರೆಡಿ ಮಾಡಿಕೊಂಡು ಅದ್ರ ಜೊತೆ ಹೋಳಿಗೆ ಸಾರು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೋಳಿಗೆ ಸಾರಿಗೆ ಏನೇನೆಲ್ಲ ಮಸಾಲೆ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂಡು, ಹಾಗೆ ಅದೇನೇನು ತೊಗೊಂಡಿದ್ದೀನಿ ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಜೀರಿಗೆ, ಕೊತ್ತಂಬರಿ ಕಾಳು, ಚಕ್ಕೆ, ಏಲಕ್ಕಿ, ಲವಂಗ, ಗಸಗಸೆ, ಬಾಳೆಕೊಂಬು, ಮತ್ತು ಅದರ ಜೊತೆ ಅದೆಂಥದ್ದು ಒಂಥರ ಕಲ್ಲು ಹೂವು, ಆಮೇಲೆ ಸಾಜೀರ, ಉದ್ದಿನಬೇಳೆ, ಕಡಲೆಬೇಳೆ, ಒಂದು ಸ್ವಲ್ಪ ಅಕ್ಕಿ. ಸೊ ಏನಾದರೂ ಮಿಸ್ ಆಗಿದ್ದರೆ ಸಾರಿ. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀನಿ. ಸೊ ನಾನು ಒಳಗಡೆ ಸಾಂಬಾರಿಗೆ ರೆಡಿ ಮಾಡೋ ಅಷ್ಟರಲ್ಲಿ ಅಕ್ಕನ ಮಗಳು ಬಂದುಬಿಟ್ಟು ಅದಕ್ಕೆ ಅಂದರೆ ಹೋಳಿಗೆ ಸಾಂಬಾರಿಗೆ ನಾವು ಟೊಮೊಟೊ ಹಣ್ಣೆಲ್ಲ ಹಾಕಲ್ಲ. ಸೊ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಆ ಥರದ್ದು ಹಾಕ್ತೀವಲ್ಲ, ಸೊ ಆ ಥರದ್ದು ಮಸಾಲೆ ಮತ್ತು ಪಲ್ಯಕ್ಕೆ ಹೀರಿಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೀರಿಕಾಯಿ ಎಲ್ಲ ಹೆರೆದ್ಬಿಟ್ಟು ಅದಕ್ಕೆ ಪಲ್ಯಕ್ಕೆ ಒಗ್ಗರಣೆ ಕೊಡೋದಕ್ಕೆ ಮತ್ತು ಕೊಸಂಬರಿಗೆ ಅದಕ್ಕೆಲ್ಲ ರೆಡಿ ಮಾಡಿಕೊಟ್ಲು. ಮನೇಲಿ ಆ ಥರ ಯಾರಾದರೂ ಒಬ್ಬರು ಹೆಲ್ಪಿಗಿದ್ರೆ ಎಷ್ಟು ಬೇಗ ಬೇಗ ಅನ್ನೋ ಥರ ಅಡುಗೆ ಆಗ್ಬಿಡುತ್ತಲ್ವ. ಸೊ ನಾವು ದೋಸೆ ಮಾಡ್ಕೊಂಡು ತಿಂದು ಕೆಲಸ ಮುಗಿಸ್ಕೊಂಡು ಮಿನಿಮಮ್ 1 ಗಂಟೆ ಅಂತೂ ಹರಟೆ ಹೊಡೆದಿದ್ದೀವಿ. ಸೊ ಅದು ಇದು ಮಾತಾಡ್ಕೊಳ್ತಾ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಸೊ ಇವಾಗ ಹುಣಸೆ ಹುಳಿ ನೆನೆಸಿಟ್ಬಿಟ್ಟು ಹಾಗೆ ಸಾಂಬಾರಿಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ.
ಹಾಯ್ ಸ್ನೇಹಿತರೆ, ನೋಡಿ ಸಂಗೀತ ಬಂದಿದ್ದಾರೆ. ಸೊ ಅದು ಇವತ್ತು ಸ್ಪೆಷಲ್ ಡೇ, ಆನಿವರ್ಸರಿ ದಿನ. ಅವ್ರು ಬರ್ಬೇಕು ಅನ್ನಕತ್ತಿ ಸುಮಾರು ದಿನ ಆಗಿತ್ತು. ಒಂದ್ 2-3 ಟೈಮ್ ಏನೋ ಪ್ಲಾನ್ ಆಗಿ ಕ್ಯಾನ್ಸಲ್ ಆಗಿದೆ. ಏನ್ ಸಂಗೀತ?
ಹೌದು, ತುಂಬಾ ದಿನ ಆಯ್ತು ಬರ್ಬೇಕು. ದಾವಣಗೆರೆ ಬಂದಾಗೆಲ್ಲ ಬರ್ಬೇಕು ಅನ್ಕೊಂಡಿದ್ದೆ, ಬರಕ್ಕಾಗಿಲ್ಲ. ಇವತ್ತು ಒಬ್ಳೇ ಬಂದಿದ್ದೀನಿ. ಹಾಗಾಗಿ ಇವ್ರ ಮನೆಗೆ ಇವತ್ತು ಆನಿವರ್ಸರಿ ದಿನ ಸ್ಪೆಷಲ್ ಡೇ ಅಲ್ವಾ ಇವ್ರದ್ದು, ಹಾಗಾಗಿ ನಾನು ಬಂದು ವಿಶ್ ಮಾಡೋಗೋಣ ಮನೆಗೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಬಟ್ ಸ್ಟೇ ಆಗಿ ಅಂದ್ರೆ ಆಗ್ತಿಲ್ಲ, ವಾಪಸ್ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ.
ಪಾಪು ಬಿಟ್ಟು ಬಂದಿದ್ದೀನಿ ಅದಕ್ಕೆ, ಇಲ್ಲ ಅಂದ್ರೆ ನೆಕ್ಸ್ಟ್ ಖಂಡಿತವಾಗ್ಲೂ ಬಂದು ಇಲ್ಲೇ ಸ್ಟೇ ಆಗಿ ಒಂದಿನ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದೆ.
ಬಂದ ತಕ್ಷಣ ಸ್ವಲ್ಪ ಪಾನಕ ಕುಡ್ದು ಕೂರ್ಸಿದೀನಿ.
ಹಾ, ಜ್ಯೂಸ್ ಕೊಟ್ರೆ.
ಪಾಪ ಅವ್ರ ಹತ್ರ ಮಾತಾಡೋಕ್ಕೂ ಆಗಿಲ್ಲ. ಯಾಕೆಂದ್ರೆ ನಾನು ಒಬ್ಬಟ್ಟು ಮಾಡೋಣ, ಮತ್ತೆ ಅವ್ರು ಇವಾಗ ಊರಿಗೆ ಹೋಗ್ತಾರಲ್ಲ, ಸೊ ಹಂಗಾಗಿ ಒಬ್ಬಟ್ಟು ಮಾಡ್ಬಿಟ್ರೆ ಊಟ ಮಾಡ್ಕೊಂಡು ಹೋಗ್ತಾರೆ. ಅವಾಗ ಊಟಕ್ಕೆ ಕುತ್ಕೊಂಡಾಗ ಆರಾಮಾಗಿ ಮಾತಾಡ್ಬೋದು ಅನ್ಕೊಂಡು ಅವ್ರನ್ನ ಒಬ್ಬಂಟಿಯಾಗಿ ಬಿಟ್ಬಿಟ್ಟಿದ್ದೀನಿ ಈಗ.
ಓ, ಒಬ್ಬಂಟಿ ಏನಿಲ್ಲ, ಮೊಬೈಲ್ ನೋಡ್ಕೊಂತ ಅವರು ಇದ್ದಾರೆ, ಮಾತಾಡ್ಕೊಂತ ಕೂತಿದ್ದೀನಿ.
ಓಕೆ ಸ್ನೇಹಿತರೆ, ಒಬ್ಬಟ್ಟು ಗಿಬ್ಬಟ್ಟು ಮಾಡಿ ಆಮೇಲೆ ಆರಾಮ್ ಸಿಗ್ತೀವಿ. ಅಕ್ಕ, ಇವ್ರ ಹೆಸರು ಸಂಗೀತ ಅಂತ, ಹೊನ್ನಾಳಿ youtuber. ಸಂಗೀತ ಇವ್ರ ನಮ್ಮ ಅಕ್ಕ, ಇವ್ರ ನಮ್ಮ ಅಕ್ಕ.
ಹೊನ್ನಾಳಿ ಅಲ್ಲಿ ಹತ್ರ ನಮ್ಗೇನು
ಮಾತಾಡ್ತಾ ಇರಿ, ನಾನು ಅವ್ರಿಗೆ ಮಾತಾಡ್ತಾ ಇರಿ, ನಾನಂತ ಅವ್ರಿಗೆ ಕಂಪ್ನಿ ಕೊಡೋಕ್ಕಾಗಿಲ್ಲ, ಬಿಸಿ ಅದೀನಿ, ನೀವು ಕಂಪ್ನಿ ಕೊಡ್ರಿ.
ಕಂಪ್ನಿ ಕೊಡ್ರಿ, ಇನ್ನೊಂದು 10 ನಿಮಿಷ ಕಂಪ್ನಿ ಕೊಡ್ರಿ.
ಸೊ ಅವ್ರು ಬಂದಿದ್ದೆ ಸ್ವಲ್ಪ ಲೇಟ್ ಆಗಿತ್ತು. ನಾನು ಹೂರಣ ತಿರುಗ್ತಾ ಇದ್ದೆ. ಸೊ ಆವಾಗಲೇ ಬಂದರು. ಬಂದುಬಿಟ್ಟು ಒಂದು ಕಾಲು ಗಂಟೆ, ಒಂದು ಅರ್ಧ ಗಂಟೆನೂ ಕೂಡ ನಿಲ್ಲಲಿಲ್ಲ ಅವರು. ಸೊ ನಾನು ಹೊರಡಬೇಕು, ಪಾಪನ ಬಿಟ್ಟು ಬಂದಿದ್ದೀನಿ ಅಂತ ಹೇಳಿದರು. ಹಾಗಾಗಿ ಹೂರಣ ಇನ್ನೊಂದು ಸ್ವಲ್ಪ ತಿರುಗೋದನ್ನು ಬಿಟ್ಬಿಟ್ಟು ಅವ್ರಿಗೆ ಅಂತ ಹೇಳ್ಬಿಟ್ಟು ಒಬ್ಬಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ಮನೆ ತನಕ ಬಂದಿದ್ದಾರೆ, ಅದರಲ್ಲೂ ಸ್ಪೆಷಲ್ ಒಬ್ಬಟ್ಟು ಬೇರೆ ಮಾಡ್ತಾಯಿದ್ದೀನಿ. ಊಟ ಮಾಡಿಸಿ ಕಳ್ಸೋಣ ಅಂತ ಹೇಳ್ಬಿಟ್ಟು ಹೂರಣನ ಸ್ವಲ್ಪ ರುಬ್ಬೋದನ್ನು ಬಿಟ್ಬಿಟ್ಟು ಫಸ್ಟು ಅವ್ರಿಗೆ ಒಬ್ಬಟ್ಟೆಲ್ಲ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡಿ ಅವ್ರಿಗೂ ಕೂಡ ಊಟಕ್ಕೆ ಬಡಿಸ್ದೆ. ಸೊ ಆವಾಗಲಾದರೂ ಕುತ್ಕೊಂಡು ಚೆನ್ನಾಗಿ ಮಾತಾಡೋಣ, ಮನೆಗೆ ಬಂದಿದ್ದಾರಲ್ವ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಈ ಕಡೆ ಹೋಗ್ತಿದ್ದಾರೆ ಅಂತ ಮಾತಾಡಬೇಕು ಅಂತಲೂ ಗೊತ್ತಾಗಲಿಲ್ಲ. ಈ ಕಡೆ ಅವ್ರಿಗೆ ಬಂದಿದ್ದಾರಲ್ವ, ಸೊ ಒಬ್ಬಟ್ಟು ಮಾಡಿಬಿಟ್ಟು ಊಟಕ್ಕೆ ಬಡಿಸೋಣ ಬಿಸಿ ಬಿಸಿಯಾಗಿ ಅಂತಲೂ ಕೂಡ ಗೊತ್ತಾಗಲಿಲ್ಲ. ಸೊ ನಮಗೇನು ಅತಿಥಿ ದೇವೋಭವ ಅಂತ ಹೇಳ್ತಾರೆ. ಸೊ ಹಂಗಾಗಿ ಫಸ್ಟು ಅವ್ರಿಗೆ ಊಟಕ್ಕೆ ರೆಡಿ ಮಾಡಿದೆ, ಬಿಸಿ ಬಿಸಿಯಾಗಿ ಒಬ್ಬಟ್ಟು ರೆಡಿ ಮಾಡಿಬಿಟ್ಟು ಊಟಕ್ಕೆ ಬಡಿಸ್ದೆ. ಒಬ್ಬಟ್ಟು ಮಾತ್ರ ತುಂಬ ಇಷ್ಟಪಟ್ಟರು. ನಾನು ತುಂಬ ಸಾರಿ ಟ್ರೈ ಮಾಡ್ತೀನಿ ರೀ, ಈ ಥರ ನಿಮ್ಮ ಥರ ಒಬ್ಬಟ್ಟು ನನಗೆ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳಿದರು. ಸೊ ನನಗೂ ಕೂಡ ತುಂಬ ಖುಷಿ ಆಯ್ತು. ಯಾರಾದರೂ ನಾವು ಮಾಡಿರೋ ಅಡುಗೆನ ಇಷ್ಟಪಟ್ಟರೆ ನಮ್ಗೆ ಎಷ್ಟು ಖುಷಿ ಅಲ್ವಾ. ಸೊ ಮತ್ತೆ ಮತ್ತೆ ಮಾಡಬೇಕು ಅನ್ನೋ ಥರ ಫೀಲ್ ಇರುತ್ತೆ. ಸೊ ಹಾಗಾಗಿ ನನಗದೇನೋ ಇಷ್ಟ ಆಯ್ತು ಅವ್ರು ಹೇಳಿದ್ದು. ಹಾಗೆ ಅವರು ಕೂಡ ಹೊರಟರು, ಒಂದು ಅರ್ಧ ಗಂಟೆನೂ ಇರಲಿಲ್ಲ ಅವರು. ಸೊ ಅವರು ಕೂಡ ಊರಿಗೆ ಹೊರಟಾಯಿತು. ಸೊ ಅವರು ಕೂಡ ಬಂದುಬಿಟ್ಟು ವಿಶ್ ಮಾಡಿದರು. ಏನೋ ಹೇಳಿ, ಸೊ ಈ ಥರ ಆ್ಯನಿವರ್ಸರಿ ಆ ಥರ ಇದ್ದಾಗ ವಿಶ್ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ. ನನಗೆ ನನ್ನ ಬರ್ಡೇಗಿಂತ ಆ್ಯನಿವರ್ಸರಿ ವಿಶ್ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಅವರು ಹೋದ್ಮೇಲೆ ಮತ್ತೆ ಒಬ್ಬಟ್ಟನ್ನು ರೆಡಿ ಮಾಡ್ಕೊಂಡೆ, ಯಾಕೆಂದರೆ ನಮಗೆಲ್ಲರಿಗೂ ಊಟಕ್ಕೆ ಬೇಕಲ್ವ. ಸೊ ಹಾಗಾಗಿ ಮತ್ತೆ ಸ್ವಲ್ಪ ಒಬ್ಬಟ್ಟನ್ನು ರೆಡಿ ಮಾಡ್ಕೊಂಡೆ. ಮಿಕ್ಕಿರೋ ಒಬ್ಬಟ್ಟನ್ನು ಬಿಸಿ ಬಿಸಿಯಾಗಿ ನಮ್ಮ ಮನೆಯವ್ರು ಬಂದಮೇಲೆ ನೈಟ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಎಲ್ಲ ಹಾಗೆ ಬಿಟ್ಟಿದ್ದೀನಿ. ನೋಡಿ, ಸ್ವಲ್ಪ ಕಣ್ಕ ಮತ್ತು ಹೂರಣ ಅದು ಎಲ್ಲ ಹಾಗೆ ಇದೆ. ನಾವು ಸೀದಾ 1 kg ಬೇಳೆ ಹಾಕ್ಬಿಟ್ಟಿರ್ತೀವಿ ಒಬ್ಬಟ್ಟು ಮಾಡೋದು ಅಂತಂದಾಗ ಯಾವಾಗಲೂ ಅಷ್ಟೇ.
ಸೊ ನೋಡಿ, ಎಲ್ಲರೂ ಮಲ್ಕೊಂಡಿದ್ದಾರೆ. ಸೊ ನನಗೆ ಗೊತ್ತಲ್ವ, ನಾನು ಡೇ ಟೈಮಲ್ಲಿ ಮಲಗಲ್ಲ. ನಾನು ಡೇ ಟೈಮಲ್ಲಿ ಮಲಗಿದ್ರೆ ತಲೆನೋವು ಜಾಸ್ತಿ. ಸೊ ನಾನೇನು ಮಾಡಿದೆ ಅಂತಂದರೆ ಸ್ವಲ್ಪ ಪಾತ್ರೆ ತೊಳೆಯೋದಿದೆ, ಅದನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ, ತೊಳಿಬೇಕು. ಹಾಗೆ ಸ್ವಲ್ಪ ಹೂರಣ ಮಿಕ್ಸಿ ಮಾಡೋದಿತ್ತು, ಅವರು ಎಮರ್ಜೆನ್ಸಿ ಹೋಗಬೇಕು ಅಂತ ಹೇಳಿದ್ದಕ್ಕೆ ಬಿಟ್ಟಿದ್ದೆ. ಸೊ ಇನ್ನೂ ಸ್ವಲ್ಪ ಹೂರಣ ಮಿಕ್ಸಿ ಮಾಡೋದಿತ್ತು, ಅದಿಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇನ್ನೂ ಕೂಡ ಕಣಕ ಇದೆ. ಇವಾಗ ಹೇಗೆ ಅಂತಂದರೆ ಒಂದು ಊಟಕ್ಕೆ ಆಗೋ ಥರ ಎಲ್ಲರಿಗೂ ಒಂದೊಂದು ಎರಡೆರಡು ಒಬ್ಬಟ್ಟು ಬರೋ ಥರ ಮಾಡಿಕೊಂಡು ಊಟ ಮಾಡಿದ್ದಾಯಿತು. ಇನ್ನು ನೈಟ್ ಅಲ್ವಾ, ಸೊ ನಮ್ಮ ಮನೆಯವ್ರು ಬಂದಮೇಲೆ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನನ್ನ ಬಟ್ಟೆ ವಾಶ್ ಮಾಡೋದಿದೆ. ಎಲ್ಲ ಅಡ್ಡಡ್ಡ ಮಲ್ಕೊಂಡಿದ್ರು ಅಂಥೇಳಿ ಅವರ ಎಚ್ಚರ ಇರುವಾಗಲೇ ಬಟ್ಟೆನ ತೊಗೊಂಬಂದು ಇಟ್ಕೊಂಡಿದ್ದೆ. ಸೊ ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ಟು ಆನಂತರ ಬಟ್ಟೆ ವಾಶ್ ಮಾಡೋದಕ್ಕೆ ಹೋಗ್ತೀನಿ. ಸೊ ಇಷ್ಟಿದೆ ಪಾತ್ರೆ, ಜಾಸ್ತಿನೂ ಏನಿಲ್ಲ. ಯಾಕೆಂತಂದರೆ ಹಿಂದೆ ಹಿಂದೆ ಎಲ್ಲ ಪಾಪ ಅವಳು ತೊಳೆದಿದ್ಲು. ಇವತ್ತು ಇಲ್ಲೇ ಇರೋದ್ರಿಂದ ಅರ್ಧಕ್ಕರ್ಧ ಕೆಲಸ ಅವಳೇ ಮಾಡಿದ್ದಾಳೆ. ಸೊ ನನಗೆ ಸಾಂಬಾರಿಗೆ ತರಕಾರಿ, ಪಲ್ಯಕ್ಕೆ ತರಕಾರಿ ಎಲ್ಲ ಹೆಚ್ಚಿಕೊಟ್ಲು. ಪಾತ್ರೆ ಒಂದು 2-3 ಟೈಮ್ ತೊಳೆದಿದ್ದಾಳೆ. ಸೊ ಆಮೇಲೆ ಸಂಗೀತ ಬಂದಾಗ ಅವಳೇ ಜ್ಯೂಸ್ ಕೂಡ ಮಾಡಿದ್ಲು. ಸೊ ನಾನು ಕೂಡ ಕೆಲಸ ಇಬ್ಬರು ಸೇರಿ ಮಾಡಿದ್ದಕ್ಕೆ ಇವತ್ತು ಬೇಗ ಬೇಗ ಅನ್ನೋ ಥರ ಆಗಿದೆ. ಸೊ ನಾನು ಬೇಳೆ ಹಾಕಿದ್ದು ಯಾವಾಗ ಅಂತಂದರೆ 12, 12:30 ಆಗಿತ್ತು ಆ ಮೂಮೆಂಟಲ್ಲಿ ನಾನು ಬೇಳೆ ಹಾಕಿದ್ದು. ಸೊ ಅವಳು ಇರೋದ್ರಿಂದ 3, 3:30ಗೆಲ್ಲ ಊಟ ಮಾಡಿದ್ವಿ. ನಾನು ಒಬ್ಬಳೇ ಮಾಡ್ಕೊಳ್ಳೋದಾಗಿದ್ರೆ 5 ಗಂಟೆ ಆಗಿರೋದು, ಯಾಕೆಂದರೆ ಎಲ್ಲದನ್ನು ಒಬ್ಬಳೇ ಮಾಡ್ಕೋಬೇಕಲ್ವ. ಸೊ ಹಂಗಾಗಿ ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಎಲ್ಲ ವಾಶ್ ಮಾಡಿ ಮತ್ತೆ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಕೆಲಸದಿಂದ ನಮ್ಮ ಮನೆಯವ್ರು ಕೂಡ ಬಂದರು. ಸೊ ಮಕ್ಕಳನ್ನ ಸ್ವಲ್ಪ ಲೇಟಾಗಿ ಮಲಗಿಸಿರೋದ್ರಿಂದ ಸ್ವಲ್ಪ ಲೇಟಾಗಿಯೇ ಎಬ್ಸಿದ್ದೀನಿ. ಸೊ ಇವಾಗ ಆಲ್ರೆಡಿ 7:30 ಆಯಿತು ಏನೋ ಅಥವಾ 7 o'clock ಆಯಿತು ಗೊತ್ತಿಲ್ಲ. ಸೊ ಮಕ್ಕಳನ್ನ ಬಂದು ಅವರೇ ಎಬ್ಸಿದ್ರು. ನನ್ನ ಅಕ್ಕನ ಮಗಳು ವಿಡಿಯೋ ಮಾಡ್ತಾಯಿದ್ಲು. ನಾನು ಅವಳಿಗೆ ರೇಗಿಸ್ತಾ ಇದ್ದೆ ನಮ್ಮ ಮನೆಯವ್ರಿಗೆ. ಸೊ ಏನಪ್ಪ ಆ್ಯನಿವರ್ಸರಿ ಏನು ಗಿಫ್ಟ್ ಇಲ್ಲ, ಅಟ್ಲೀಸ್ಟ್ ಒಂದು ವಿಶ್ ಕೂಡ ಮಾಡಿಲ್ಲ ಅಂತಬಿಟ್ಟು. ನಾನೇ ಬೆಳಗ್ಗೆ ಹ್ಯಾಪಿ ಆ್ಯನಿವರ್ಸರಿ ಅಂತಂದರೆ ರಿಪೀಟ್ ವಿಶ್ ಕೂಡ ಮಾಡಿಲ್ಲ, ಹಾಗೆ ಹೋಗಿದ್ರು. ಸೊ ಅದಕ್ಕೆ ನಾನು ಕಾಲೆಳೀತಾ ಇದ್ದೆ, ಏನು ಈ ಥರ ಮಾಡ್ತೀಯ ಅಂತಬಿಟ್ಟು. ಅವಳು ಅದನ್ನು ವೀಡಿಯೋ ಮಾಡ್ತಾಯಿದ್ಲು ಅಂತೇಳ್ಬಿಟ್ಟು ನಮ್ಮ ಮನೆಯವ್ರು ಸೈಲೆಂಟ್ ಆದರೆ ಏನೂ ಮಾತಾಡಲೇ ಇಲ್ಲ. ಸೊ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಒಬ್ಬಟ್ಟೆಲ್ಲ ರೆಡಿ ಮಾಡಿಕೊಂಡೆ. ಸೊ ಒಬ್ಬಟ್ಟು ಸಾಂಬಾರು ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟೊಂದು ಒಬ್ಬಟ್ಟು ಸಾಂಬಾರು ಮಾಡಿದ್ದೆ. ಆಲ್ರೆಡಿ ಅರ್ಧ ಪಾತ್ರೆ ಖಾಲಿಯಾಗಿ ಹೋಗಿದೆ. ಸೊ ಯಾಕೆಂದರೆ ಅಷ್ಟು ಇಷ್ಟಪಡ್ತಾರೆ ಒಬ್ಬಟ್ಟು ಸಾಂಬಾರನ್ನ. ಹಾಗೆ ಅದರ ಜೊತೆ ರೈಸು ಮತ್ತು ಹೀರಿಕಾಯಿ ಪಲ್ಯ ಮಾಡ್ಕೊಂಡಿದ್ದೀನಿ.
ನಾನು ತುಂಬ ಕಾಡಿಸ್ತಿದ್ದೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ನನಗೆ ಒಂದು ತುತ್ತು ಉಣಿಸ್ತೀನಿ ಬಾರೆ ಬಾರೆ ಅಂತ ಹೇಳ್ತಾಯಿದ್ರು. ನಾನು ಬೇಡ ಹೋಗಪ್ಪ, ನೀನೇನು ಪ್ರೀತಿಯಿಂದ ನನಗೆ ಉಣ್ಸಲ್ಲ ಹಂಗೆ ಹಿಂಗೆ ಅಂತ ಕಾಲು ಎಳೀತಾ ಇದ್ದೆ. ಹಾಗೆಯೇ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ವಾಟ್ಸಪ್ಪಲ್ಲಿ ತುಂಬ ಜನ ವಿಶ್ ಮಾಡಿದ್ದೀರಾ, ಸೊ ಎಲ್ರಿಗೂ thank you so much. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಈ ವ್ಲಾಗ್ನ ವಾಚ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ಒಂದು ಹಂಬಲ್ ರಿಕ್ವೆಸ್ಟು, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಯಾರ್ಯಾರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಬಾಯಿ ಹಿಡಿಯೋದಿಲ್ಲ, ಅಷ್ಟೊಂದು ತುರುಕ್ಬಿಟ್ಟಿದ್ದಾರೆ. ಓಕೆ ಸ್ನೇಹಿತರೆ, good night, love you all, take care, bye.